ಏನ್ ಚಂದವೋ ಏನ್ ಚಂದವೋ, ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನಾಸ್ತಿ ನನದೆನ್ನೋದು ಏನ್ ಚಂದ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ದೇವರಿಗೆ ಕಾಯಾಗಿ ಗಂಟಲಿಗೆ ನೀರಾಗಿ ಗುಡಿ.
ಸಲಿಗೆ ಸೂರಾಗಿ ಸೇತುವೆಗೆ ಹಾಸಾಗಿ ಬದುಕೆಲ್ಲ ನೀಡುತ್ತ ಬಾನೆತ್ತರ ಬಾಳುತ್ತ ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನರನಾಗಿ ಮರತು ಕೀಳಾಗಿ ಹೋದರೆ ಏನ್ ಚಂದವೋ, ಏನ್ ಚಂದವೋ.
ಮನಸ್ಸಿತ್ತು ಪ್ರೀತಿ, ಕೈಯಿತ್ತು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ನಮ್ಮ ಅಣ್ಣನೇ ನಮ್ಮ ತವರಿನ ಸಿರಿ, ಈ ದೈವ ಇಲ್ಲದ ಊರು ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿ. ಅನ್ನ ನೀಡೋರೆ ನನ್ನೋರು, ನೆರಳು ನೀಡೋರೆ ನನ್ನೋರು, ಅನ್ನ ನೀಡೋರೆ ನನ್ನೋರು, ನೆರಳು ನೀಡೋರೆ ನನ್ನೋರು. ಈ ಮಣ್ಣಿನಲ್ಲಿ, ಈ ಮಣ್ಣಿನಲ್ಲಿ, ಈ ಮಣ್ಣಿನಲ್ಲಿ ಚಿನ್ನ ಬೆಳೆಯುವ ಜನರೇ ನನ್ನ ದೈವ. ಈ ದೈವಕ್ಕಾಗಿ ಜೀವ ನೀಡುವ ಭಾಗ್ಯವೇ ನನ್ನದು, ಪುಣ್ಯವೇ ನನ್ನದು. ಅನ್ನ ನೀಡೋರೆ ನನ್ನೋರು, ನೆರಳು ನೀಡೋರೆ ನನ್ನೋರು.
ಆಡು ಎಂದು ಆಡೇ ಇಲ್ಲ ಆಡು.
ಈಗಾಗಲೇ ಎಲ್ಲ ಸ್ಟಾಲ್ಗಳ ಹತ್ರ, ವಿವಿಧ ಬಗೆಯ ಸ್ಟಾಲ್ಗಳ ಹತ್ರ ಆಡಳಿತ, ಲಿಂಗ ಸಮಾನತೆ, ಸಾಮಾಜಿಕ ನ್ಯಾಯ, ಶಿಕ್ಷಣ, ಯುವ ಸಬಲೀಕರಣ, ಕೃಷಿ, ಸ್ಥಳೀಯ ಆರ್ಥಿಕತೆ, ಯುವಜನ ಉದ್ಯಮಶೀಲತೆ, ತ್ಯಾಜ್ಯ ನಿರ್ವಹಣೆ, ಪ್ರವಾಸೋದ್ಯಮ, ಪರಿಸರ, ಆರೋಗ್ಯ ಹಾಗೆ ಇನ್ನಿತರ ಮೂಲ ಸೌಕರ್ಯಗಳ ಕುರಿತು ಏನು 12 ಪ್ರಮುಖ ವಿಷಯಗಳ ಕುರಿತು ಇರ್ತಕ್ಕಂತಹ ಹಲವಾರು ವಿವಿಧ ಸ್ಟಾಲ್ಗಳಲ್ಲಿ ಈಗಾಗಲೇ ಸಾರ್ವಜನಿಕರು ಆಗಮಿಸಿ ಅವುಗಳನ್ನು ಭೇಟಿ ಕೊಡ್ತಾ ಇದ್ದಾರೆ. ಈ ಎಲ್ಲ ಸ್ಟಾಲ್ಗಳ ಹತ್ರ ಇರ್ತಕ್ಕಂತಹ ಸಾರ್ವಜನಿಕರು ಪ್ರತಿಯೊಂದು ಸ್ಟಾಲ್ಗಳಿಗೂ ಹೋಗಿ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ನಿಮ್ಮ ಆಸಕ್ತಿಗೆ ಅನುಗುಣವಾಗಿ, ಉದಾಹರಣೆಗೆ ಮಹಿಳೆಯರಿಗೆ ಏನಾದರೂ ಸ್ವಯಂ ಉದ್ಯೋಗದ ಬಗ್ಗೆ ಆಸಕ್ತಿ ಇದ್ದಲ್ಲಿ, ರೈತರಿಗೆ ಸಾವಯವ ಕೃಷಿ ಕೇಂದ್ರದ ಸ್ಟಾಲಲ್ಲಿ ಆಸಕ್ತಿ ಇದ್ದಲ್ಲಿ, ಅವರಿಗೆ ಆಸಕ್ತಿಗಳಿಗೆ ಅನುಗುಣವಾಗಿ ಆ ಒಂದು ನಿರ್ದಿಷ್ಟವಾದಂತಹ ಸ್ಟಾಲ್ಗಳಲ್ಲಿ ಮಾಹಿತಿಯನ್ನು, ಸುದೀರ್ಘ ಮಾಹಿತಿಯನ್ನು ಪಡೆದುಕೊಂಡು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಹಾಗೆ ಪಾಂಡವ ಸ್ಟೇಡಿಯಂನ ಸುತ್ತಲೂ ಇರ್ತಕ್ಕಂತಹ ಸಾರ್ವಜನಿಕರು ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನೇನು ಜನಪದ ಕಲಾತಂಡಗಳೊಂದಿಗೆ ಆಗಮಿಸಿರ್ತಕ್ಕಂತಹ ಮೆರವಣಿಗೆ ಅಂತಿಮಗೊಳ್ಳಲಿದ್ದು, ವೇದಿಕೆ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಆಸೀನರಾಗಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ದಯಮಾಡಿ ನೆರೆದಿರುವಂಥ ಆತ್ಮೀಯ ಸಭಿಕರು, ಏನು ಒಳಗಡೆ ಬಹಳಷ್ಟು ಮಳಿಗೆಗಳನ್ನು ನಿಮಗಾಗಿ ಆಯೋಜನೆಯನ್ನು ಮಾಡಲಾಗಿದೆ. ಆ ಮಳಿಗೆಗಳಲ್ಲಿ ನಿಮಗೆ ಸೂಕ್ತವಾದಂಥ ಮಾಹಿತಿಯನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಆ ವಿಭಾಗದ ಪರಿಣಿತರು ಆ ಒಂದು ಮಳಿಗೆಗಳ ಬಳಿ ಇರ್ತಾರೆ.
ಮಾನ್ಯ ಶಾಸಕರು ಎಲ್ಲ ಮಳಿಗೆಗಳಿಗೆ ಭೇಟಿಯನ್ನು ನೀಡಿ ಅದರ ಒಂದು ಸಕಲ ಸವಲತ್ತು ಯಾವ ರೀತಿ ಒದಗಿಸ್ಕೊಡ್ತಾ ಇದ್ದಾರೆ ಅನ್ನುವಂಥನ್ನ ಕೂಡ ತಿಳ್ಕೊಳ್ತಾ ಇದ್ದಾರೆ. ತದನಂತರ ವೇದಿಕೆಯ ಬಳಿ ಅವರು ಬರಲಿದ್ದಾರೆ. ಅಲ್ಲಿಯ ತನಕ ಬಹಳಷ್ಟು ಜನರಿಗೆ ಒಂದಷ್ಟು ಪ್ರಶ್ನೆಗಳು, ಒಂದಷ್ಟು ಉತ್ತರಗಳನ್ನು ಪಡ್ಕೊಳ್ಳುವಂಥ ಉತ್ಸಾಹದಿಂದ ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ, ಸ್ವರಾಜೋತ್ಸವಕ್ಕೆ ಆಗಮಿಸಿದ್ದೀರ. ಹಾಗಾಗಿ ನೀವು ಕೂಡ ನಿಮಗೆ ಬೇಕಾದಂಥ ಸೂಕ್ತ ಮಾಹಿತಿಯನ್ನು ಪಡ್ಕೊಳ್ಬಹುದು. ಹಾಗೆ ಒಮ್ಮೆಲೆ ನೀವು ಒಳಗಡೆ ಹೋದರೆ ಗೊತ್ತಾಗುತ್ತೆ ಎಲ್ಲವೂ ಕೂಡ ಎಷ್ಟು ಸುಸಜ್ಜಿತವಾಗಿ ಆಯೋಜನೆಯನ್ನು ಮಾಡಲಾಗಿದೆ. ಹಾಗೆ ಅದರ ಜೊತೆಯಲ್ಲಿ ಎಲ್ಲ ವಿಭಾಗದ ಜನರಿಗೂ ಕೂಡ ಎಲ್ಲೋ ಒಂದು ಕಡೆ ಯಾರಿಗೂ ಈ ಒಂದು ಮಾಹಿತಿಯ ವಿವರಣೆಯ ಕೊರತೆ ಇದೆ ಅಂತ ಅನಿಸದೇ ಇರುವಷ್ಟು ಅದ್ಭುತವಾಗಿ ಆಯೋಜನೆಯನ್ನು ಮಾಡಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಸ್ವರಾಜ್ ಉತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡಲಾಗಿದೆ. ದಯಮಾಡಿ ಎಲ್ಲರೂ ಕೂಡ ಒಮ್ಮೆಲೆ ಒಳಗಡೆ ಹೋಗಿ ಆ ಮಳಿಗೆಗಳಿಗೆ ಭೇಟಿಯನ್ನು ನೀಡಿ. ನಾನು ನಿಮ್ಮ ಮುಂಚೆನೇ ಹೇಳಿದಾಗೆ ನಿಮಗೆ ಯಾವ ವಿವರಣೆಗಳು ಬೇಕೋ ಅದನ್ನು ಕುರಿತಾದಂಥ ವಿವರಣೆಗಳನ್ನು ಪಡಿತಾ ಹೋಗ್ಬೋದು. ತದನಂತರ ಅದರ ಎಕ್ಸ್ಪರ್ಟೈಸ್ಡ್ ಅಂದರೆ ಪರಿಣಿತರು ಯಾರಿರ್ತಾರೆ ಅವರು ಕೂಡ ವೇದಿಕೆಗೆ ಬಂದು ಅವರ ವಿಭಾಗದಲ್ಲಿ, ಅಂದರೆ ಶಿಕ್ಷಣ ವಿಭಾಗದಲ್ಲಾಗಿರ್ಬೋದು, ಮಹಿಳೆಯ ಸಮಾನತೆಯ ವಿಭಾಗದಲ್ಲಾಗಿರ್ಬೋದು, ಪ್ರವಾಸೋದ್ಯಮದ ಏಳಿಗೆಯ ಬಗ್ಗೆ ಆಗಿರ್ಬೋದು, ಆ ವಿಚಾರಣೆಗಳನ್ನು ಕೂಡ ಈ ವೇದಿಕೆಯಲ್ಲಿ ವಿನಿಮಯವನ್ನು ಮಾಡಿಕೊಳ್ಳಲಿದ್ದಾರೆ. ಹಾಗಾಗಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ನಾವೆಲ್ಲರೂ ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇರುವಂಥ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಅಲ್ಲಿ ತನಕ ದಯಮಾಡಿ ಎಲ್ಲರೂ ಕೂಡ ಸಾವಧಾನವಾಗಿ ನಮ್ಮೊಟ್ಟಿಗೆ ಕಾರ್ಯಕ್ರಮದ ಯಶಸ್ಸಿಗಾಗಿ ಕೈ ಜೋಡಿಸಬೇಕಾಗಿ ವಿನಂತಿಸ್ಕೋತಾ ಇದ್ದೇನೆ.
ಐತಿಹ್ಯದ ಶಿಲ್ಪವೋ ನಾಡಿಗನ್ನ ನೀಡೋ ಅಕ್ಕರೆಯ ತಾಣವು. ನಮ್ಮ ನೆಲ ಐತಿಹ್ಯದ ಶಿಲ್ಪವು, ನಾಡಿಗನ್ನ ನೀಡೋ ಅಕ್ಕರೆಯ ತಾಣವು.
ಪುಣ್ಯ ಭೂಮಿ ಪುಣ್ಯ ಜನ ಎಲ್ಲರೂ ನಮ್ಮ ಹಳ್ಳಿ ನಮ್ಮ ಹೆಮ್ಮೆ ಅನ್ನುವರು. ನಮ್ಮ ನೆಲ ಐತಿಹ್ಯದ ಶಿಲ್ಪವು, ನಾಡಿಗನ್ನ ನೀಡೋ ಅಕ್ಕರೆಯ ತಾಣವು. ಪುಣ್ಯ ಭೂಮಿ ಪುಣ್ಯ ಜನ ಎಲ್ಲರೂ ನಮ್ಮ ಹಳ್ಳಿ ನಮ್ಮ ಹೆಮ್ಮೆ ಅನ್ನುವರು. ಲಾಲ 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 ಲಾ ಲಾಲ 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 ಲಾ ಲಾಲ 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 ಲಾ ಲಾಲ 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 ಲಾ. ನೂರಾರು ಜಾತಿ ಮೀರಿ ಹತ್ತಾರು ಭಾಷೆ ದಾಟಿ ಎಲ್ಲರೂ ಒಂದಾಗುವ ಈ ಸ್ವರಾಜ್ಯ ಕ್ರಾಂತಿಗೆ. ನೂರಾರು ಜಾತಿ ಮೀರಿ ಹತ್ತಾರು ಭಾಷೆ ದಾಟಿ ಎಲ್ಲರೂ ಒಂದಾಗುವ ಈ ಸ್ವರಾಜ್ಯ ಕ್ರಾಂತಿಗೆ. ನಮ್ಮ ನೆಲ ಐತಿಹ್ಯದ ಶಿಲ್ಪವೋ, ನಾಡಿಗನ್ನ ನೀಡೋ ಅಕ್ಕರೆಯ ತಾಣವು. ಸ್ವರಾಜ್ಯ ಗ್ರಾಮ ಬದುಕಿನ ಕನಸಿದು, ಸ್ವರಾಜ್ಯ ನಾಡ ಕಟ್ಟಲು ಮುನ್ನುಡಿಯಿದು. ಸ್ವರಾಜ್ಯ ಗ್ರಾಮ ಬದುಕಿನ ಕನಸಿದು, ಸ್ವರಾಜ್ಯ ನಾಡ ಕಟ್ಟಲು ಮುನ್ನುಡಿಯಿದು. ನಮ್ಮ ನೆಲ ಐತಿಹ್ಯದ ಶಿಲ್ಪವು, ನಾಡಿಗನ್ನ ನೀಡೋ ಅಕ್ಕರೆಯ ತಾಣವು. ನಮ್ಮ ನೆಲ ಐತಿಹ್ಯದ ಶಿಲ್ಪವು, ನಾಡಿಗನ್ನ ನೀಡೋ ಅಕ್ಕರೆಯ ತಾಣವು. ಪುಣ್ಯ ಭೂಮಿ ಪುಣ್ಯ ಜನ ಎಲ್ಲರೂ ನಮ್ಮ ಹಳ್ಳಿ ನಮ್ಮ ಹೆಮ್ಮೆ ಅನ್ನುವರು. ನಮ್ಮ ನೆಲ ಐತಿ.
ನಮ್ಮ ನಡೆ ಸ್ವರಾಜ್ಯ ಗ್ರಾಮದೆಡೆಗೆ. ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಪಾಂಡವಪುರ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಸಾರ್ವಜನಿಕರು ಕೂಡ ವಿವಿಧ ರೀತಿಯಾದಂತಹ ಸ್ಟಾಲ್ಗಳಿಗೆ ಏನು ಭೇಟಿ ಕೊಡ್ತಾ ಇದ್ದೀರಾ. ಇದು ಕೇವಲ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮ ಅಲ್ಲ. ಅವ್ರೇನೋ ಒಂದು ಪ್ರಾತ್ಯಕ್ಷಿಕೆಯನ್ನ ಮಾಡ್ಕೊಂಡಿರ್ತಾರೆ, ಏನೋ ಒಂದಷ್ಟು ಬೋರ್ಡ್ಗಳನ್ನು ಹಾಕೊಂಡಿರ್ತಾರೆ, ಕೇವಲ ಕಣ್ಣಾಡಿಸ್ಕೊಂಡು ಹೋಗ್ತಕ್ಕಂಥದ್ದು ಅಲ್ಲ. ಆ ಎಲ್ಲ ಮಾಹಿತಿಗಳನ್ನು ಸಮರ್ಪಕವಾದ ರೀತಿಯಲ್ಲಿ ತಾವುಗಳು ತಗೊಂಡು ಅದರಿಂದ ಒಂದು 50% ಆದರೂ ನಮ್ಮ ಜೀವನದಲ್ಲಿ ಅವುಗಳನ್ನು ಅಳವಡಿಕೆ ಮಾಡಿಕೊಳ್ಬೇಕು ಅಂತಕ್ಕಂಥದ್ದೇ ಈ ಸ್ವರಾಜ್ ಉತ್ಸವದ ಪ್ರಮುಖ ಧ್ಯೇಯ ಆಗಿದೆ. ಹಾಗಾಗಿ ಪ್ರತಿಯೊಂದು ಸ್ಟಾಲ್ ಹತ್ರ ಇರ್ತಕ್ಕಂತಹ ಎಲ್ಲ ಸಾರ್ವಜನಿಕರು ಕೂಡ ಸರಿಯಾದ ರೀತಿಯಲ್ಲಿ ಮಾಹಿತಿಗಳನ್ನು ತೆಗೆದುಕೊಂಡು ಅದನ್ನು ಹಾಗೆ ಕೆಲವೊಂದು ಸ್ಟಾಲ್ಗಳಲ್ಲಿ ಬಹುಶಃ ನಿಮಗೆ ಈಗಾಗಲೇ ಅಲ್ಲಿ ಭೇಟಿ ಕೊಟ್ಟಿರ್ತಕ್ಕಂತಹ, ಕೊಡ್ತಾ ಇರ್ತಕ್ಕಂತಹ ಸಾರ್ವಜನಿಕರಿಗೆ ಅರಿವಿಗೆ ಬಂದಿರುತ್ತೆ. ಅಲ್ಲಿ ತಮ್ಮ ನಂಬರ್ಗಳನ್ನ ಕೂಡ ತಗೋತಾರೆ. ಅಂದರೆ ಈ ಕಾರ್ಯಕ್ರಮ ಕೇವಲ ಏನೋ ಒಂದಷ್ಟು ಇಟ್ಟಿದ್ದಾರೆ, ಅದನ್ನು ನಾವು ನೋಡ್ಕೊಳ್ತೀವಿ, ಹಾಗೆ ಮುಂದೆ ಪಾಸ್ ಆಗ್ತೀವಿ. ಟೈಮ್ ಪಾಸ್ ಕಾರ್ಯಕ್ರಮ ಅಂತೂ ಖಂಡಿತ ಅಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಬದಲಾವಣೆಯನ್ನ ತರ್ತಕ್ಕಂತಹ ಕಾರ್ಯಕ್ರಮ ಇದಾಗಬೇಕು ಅಂತಕ್ಕಂಥದ್ದು ನಮ್ಮ ನೆಚ್ಚಿನ ಶಾಸಕರ ಮನದಾಸೆ ಆಗಿದೆ. ಅದೇ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದ ಸದುಪಯೋಗವನ್ನ ಪಡ್ಕೊಳ್ಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಹಾಗೆ ಸ್ವರಾಜ್ ಉತ್ಸವದ ಈ ಮೂಲ ಕಾರ್ಯಕ್ರಮದಲ್ಲಿ ಮತ್ತೊಂದು ವೈಶಿಷ್ಟ್ಯತೆ.